ಓಂ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಬೇಕಂದ್ರೆ ನಾವು ಯಾವ ಥರ ನಡ್ಕೋಬೇಕು, ಅದಕ್ಕೆ ನಿಯಮಾವಳಿ ಏನು ಮಾಡಬೇಕು, ನಾವು ಯಾವ ಥರ ನಡ್ಕೊಂಡ್ರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅನ್ನತಕ್ಕಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದು. ಮೊದಲನೇದಾಗಿ ಗಂಡ ಮತ್ತು ಹೆಂಡತಿ ಈ ಇಬ್ಬರು ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ. ಅವರಲ್ಲಿ ಏನು ವಿಷಯಗಳಿದೆ, ಗಂಡನ ವಿಷಯ ಹೆಂಡತಿ ಅರ್ಥ ಮಾಡ್ಕೊಳ್ಬೇಕು, ಹೆಂಡತಿ ವಿಷಯ ಗಂಡ ಅರ್ಥ ಮಾಡ್ಕೊಳ್ಬೇಕು. ಈ ವಿಷಯಗಳು ಇಬ್ಬರು ಗಂಡನ ಅರ್ಥ ಮಾಡಿಕೊಂಡ್ರೆ ಮಾತ್ರ ಅವರ ಸಂಸಾರದಲ್ಲಿ ವಿಘ್ನಗಳು ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮತ್ತು ಇನ್ನೊಂದೇನು ಹೇಳ್ತಾರೆ ಅಂದರೆ, ಪ್ರತ್ಯಕ್ಷ ನೋಡಿ ಪ್ರಮಾಣ ಮಾಡು ಅಂತ ಹೇಳ್ತಾರೆ. ಏನೋ ನಾವು ಒಂದು ಗಂಡನ ಬಗ್ಗೆ ನಾವು ಹೆಂಡತಿ ಏನಾದರೂ ವಿಚಾರ ಮಾಡ್ಬೇಕಂತ ತಿಳ್ಕೊಂಡ್ರೆ ನಾವು ಇನ್ನೊಬ್ಬರ ಮಾತು ಕೇಳೋದು, ಅವ್ರು ಹೇಳಿದ ಮಾತು ಇವ್ರು ಕೇಳೋದು, ಮುಂದೆ ಯಾರಾದರೂ ಹೇಳಿದ ವಿಷಯ ತೊಗೊಂಡು ಕಾಶಿ ಏನಾದರೂ ಗಂಡನ ಮೇಲೆ ಹಾಕೋದು, ಅಥವಾ ಗಂಡನ ವಿಷಯ ತೊಗೊಂಡು ಹೆಂಡತಿ ಮೇಲೆ ಹಾಕೋದು, ಈ ಥರ ಏನಂತಪ್ಪ ಅಂತ ತಿಳ್ಕೊಂಡ್ರೆ ನಾವು ಬೇರೆ ದೇವರ ಮೇಲೆ ಅವಲಂಬಿತರಾಗೋದಕ್ಕಿಂತಲೂ ನಾವು ನಮ್ಮ ವಿಷಯಗಳ ಬಗ್ಗೆ ಗಮನ ತಗೊಂಡು ನಾವು ಏನಿದೆ, ನಮ್ಮ ಅರ್ಧಾಂಗಿನ ಹೇಗಿದ್ದಾರೆ, ಅವರು ಮೊದಲಿಂದ ನಮ್ಮ ಜೀವನದಲ್ಲಿ ಹೇಗೆ ಬಂದರು, ಅವರ ಸ್ವಭಾವಗಳು ಏನು, ಅವರು ಏನು ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ನಾವು ತಿಳ್ಕೊಂಡು ಅವಾಗಿಂದ ಅವಾಗೇ ನಾವು ತಿಳ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಯಾವುದೂ ಸಮಸ್ಯೆಗಳು ಮನೆಯಲ್ಲಿ ವಿಘ್ನಗಳು ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮೊದಲನೇದಾಗಿ ಮನೆಯಲ್ಲಿ ಸ್ವಚ್ಛವಾಗಿರಬೇಕು, ಶುಚಿರ್ಭೂತವಾಗಿರಬೇಕು. ಇದರಿಂದ ಏನಾಗ್ತದೆ ಅಂತ ತಿಳ್ಕೊಂಡ್ರೆ ಎಷ್ಟು ಅಲ್ಲೇ ಸ್ವಚ್ಛತವಾಗಿರ್ತಾರೆ ಅವ್ರ ಮನಸ್ಸು ಅಲ್ಲಿ ನಿಷ್ಕಲ್ಮಶವಾಗಿರ್ತದೆ, ಯಾವುದೂ ಅವ್ರ ಮನಸ್ಸಿನಲ್ಲಿ ಭೇದಗಳು ಬರುವುದಿಲ್ಲ. ಮತ್ತು ಇನ್ನೊಂದು ಅಸೂಯೆಗಳು ಬರುವುದಿಲ್ಲ. ಯಾರ ಮನಸ್ಸಿನಲ್ಲಿ ಭೇದಗಳು, ಅಸೂಯೆಗಳು ಮತ್ತು ಅಲ್ಲಿ ಏನಂತ ತಿಳ್ಕೊಂಡ್ರೆ ಇನ್ನೊಬ್ಬರ ಮೇಲೆ ಏನಂತಲ್ಲ ಹೊಟ್ಟೆ ಕಿಚ್ಚು ಪಡತಕ್ಕಂಥ ಜನಗಳು ಯಾರಲ್ಲೇ ಇರ್ತದೆ ನೋಡಿ, ಈ ಮನುಷ್ಯನಲ್ಲಿ ಅವ್ರ ಜೀವನದಲ್ಲಿ ಸುಖ ಇರಲಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ಏನಂತ ತಿಳ್ಕೊಂಡ್ರೆ ಎಲ್ಲರೂ ದಯಮಾಡಿ ಈ ವಿಷಯಗಳನ್ನು ಎಲ್ಲರೂ ಬಿಟ್ಬಿಡಬೇಕು. ಬಿಟ್ಟು ತಮ್ಮ ಒಂದು ಕಾಯಕದಲ್ಲಿ ತಾವು ನಿಯತ್ತಾಗಿ ಏನಂತ ತಿಳ್ಕೊಂಡು ಮಾಡಿದ್ದಾದರೆ ಎಲ್ಲ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಬೇಕು ಅಂತ ತಿಳ್ಕೊಂಡ್ರೆ ತಮ್ಮ ಇಷ್ಟ ದೇವತಾ ಅಂತ ಹೇಳ್ತಾರೆ, ಕುಲದೇವತಾ ಅಥವಾ ಇಷ್ಟ ದೇವತಾ. ಕುಲದೇವತಾ ಆಯ್ತಂತಂದರೆ ಆ ದೇವರಿಗೆ ಪ್ರತಿ ವರ್ಷ ತಾವು ಇಂತಿಂಥ ಟೈಮ್ ಅಂತ ತಿಳ್ಕೊಂಡು ನೀವು ಒಂದು ಫಿಕ್ಸ್ ಮಾಡಿಕೊಂಡು ಆ ಟೈಮ್ದಲ್ಲಿ ನೀವು ಏನಂತಲ್ಲ ಕುಲದೇವರಿಗೆ ನೀವು ಹೋಗಿ ಬರಲೇಬೇಕು. ಅಲ್ಲಿ ಪೂಜಾ ಪಾಠ ಮತ್ತು ಅವರಿಗೆ ಉಡಿ ತುಂಬಿಸೋದಾಯಿತು, ಮುಂದಿನ ತಂದ ಹರಕೆ ಹೊರೋದಾಯಿತು, ಈ ಥರ ಏನತ್ತಪ್ಪ ಅಂತ ತಗೊಂಡು ನೀವೇನೋ ಮಾಡಿದ್ದೆ ಗ್ಯಾರಂಟಿ ಅಂತ ತಗೊಂಡ್ರೆ ಆ ಒಂದು ವಿಷಯಗಳು ಮಾಡೋದ್ರಿಂದ, ಈ ಹಬ್ಬ ಹರಿದಿಗಳು ಮಾಡೋದ್ರಿಂದ, ಈ ಒಂದು ಪೂಜಾ ಪಾಠ ಮಾಡೋದ್ರಿಂದ ಅಲ್ಲಿ ಯಾವುದೂ ಸಮಸ್ಯೆಗಳು ಮನೆತನದಲ್ಲಿ ಅಶಾಂತಿಗೆ ಕಾರಣ ಆಗುವುದಿಲ್ಲ. ಮತ್ತು ತಾವು ಏನೋ ಮಾಡಬೇಕಂದ್ರೂ ಕೂಡ ವಿಚಾರ ಮಾಡಿ ಮಾಡೋದ್ರಿಂದ ಅಲ್ಲಿ ಯಾವ ಸಮಸ್ಯೆಗಳು ಬರುವುದಿಲ್ಲ. ಇನ್ನೊಂದು ಗಂಡನ ವಿಷಯದಿಂದ ವಿಷಯ ಹೇಳಬೇಕಂತ ತಿಳ್ಕೊಂಡ್ರೆ, ಗಂಡ ಹೆಂಡತಿ ವಿರುದ್ಧವಾಗಿ ನಡ್ಕೊಂಡಿರ್ತಾನೆ. ಗಂಡ ಒಂದೊಂದು ಟೈಮ್ದಲ್ಲಿ ಮನೆಯಲ್ಲಿ ಗಂಡ ಚೆನ್ನಾಗಿದ್ದರೆ ಹೆಂಡತಿ ಚೆನ್ನಾಗಿರಲ್ಲ, ಹೆಂಡತಿ ಚೆನ್ನಾಗಿದ್ದರೆ ಗಂಡ ಚೆನ್ನಾಗಿರಲ್ಲ. ಯಾಕಂದರೆ ಹೆಂಡತಿ ಚೆನ್ನಾಗಿರ್ತಾಳೆ, ಈ ಥರ ಮಾಡಬೇಡಿ ತಾವು, ಈ ಥರ ಮಾಡಿ ಅಂತ ಅವನು ಹೇಳಿದ ಮೇಲೆ, ಇಲ್ಲ ನಾನು ಇದೇನೇ ಮಾಡೋದು, ನಂದೇ ಖರೆ ಅಂತ ತಿಳ್ಕೊಂಡು ಅವನು ಈ ರೂಟ್ ಹೋಗ್ತಾ ಇರ್ತಾನೆ. ಆದರೆ ಈ ಥರ ಮಾಡೋದ್ರಿಂದ ಅಲ್ಲಿ ವಿರುದ್ಧಗಳಾಗ್ತಾವು, ಅಶಾಂತಿ ಆಗ್ತದೆ, ಮನಸ್ಸು ಒಡೆದು ಹೋಗ್ತಾವು. ಆದರೆ ಇವತ್ತು ಮನಸ್ಸು ಒಡೆದು ಹೋದ್ಮೇಲೆ ಅದು ಒಂದುಗೂಡಿಸಲಿಕ್ಕೆ ಕೂಡಿಸಲಿಕ್ಕೆ ಬಹಳ ಕಠಿಣ ಆಗ್ತದೆ. ಇದರಿಂದ ಏನಾಗ್ತದೆ ಅಂತ ತಿಳ್ಕೊಂಡ್ರೆ, ತಾನು ಗಂಡನಾದ ಮೇಲೆ ತನ್ನ ಜವಾಬ್ದಾರಿ ಏನು, ನಾನು ಹೇಗಿರಬೇಕು, ನನ್ನ ಹೆಂಡತಿ ಹತ್ರ ಹೆಂಗೆ ನಾನು ಬಿಹೇವ್ ಮಾಡಬೇಕು, ನಾನು ಹೇಗೆ ನಡ್ಕೋಬೇಕು ಅನ್ನತಕ್ಕಂಥ ತಾಳ್ಮೆ ಅವನ ಹತ್ರ ಇರಬೇಕು. ಯಾಕಂದರೆ ಮೊದಲು ಗೌರವ ಕೊಡಬೇಕು ನಾವು ಹೆಣ್ಣಿಗೆ. ಆದರೆ ಹೆಣ್ಣು ಮಗಳಿಗೆ ನಾವು ಎಷ್ಟು ಗೌರವ ಕೊಡ್ತೀವಿ ಅಷ್ಟು ಮನೆತನದಲ್ಲಿ ನಮಗೆ ಶಾಂತಿ ಸಿಗ್ತದೆ, ಸಮಾಧಾನ ಸಿಗ್ತದೆ, ಆರ್ಥಿಕ ವೃದ್ಧಿ ಆಗುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ, ಒಳ್ಳೆಯ ಸಂತಾನ ಹುಟ್ಟುತ್ತದೆ. ಎಲ್ಲ ದೃಷ್ಟಿಯಿಂದನೂ ಅವರಿಗೆ ಒಳ್ಳೆಯ ಒಂದು ಲಾಭ ಸಿಗೋದ್ರಲ್ಲಿ ಸಂದೇಹವಿರುವುದಿಲ್ಲ. ಹೀಗಿರೋದ್ರಿಂದ ಏನಂತ ತಿಳ್ಕೊಂಡ್ರೆ ತಾವು ಹಿರಿಯರಲ್ಲೂ ಕೂಡ ಗಮನ ಕೊಡಬೇಕು, ಹಿರಿಯರಲ್ಲಿಯೂ ಕೂಡ ಅವ್ರದ್ದು ಒಂದು ಮಾರ್ಗದರ್ಶನ ತೊಗೊಂಡು ಹೋಗಬೇಕು. ಒಂದು ವೇಳೆ ಗಂಡ ಹೆಂಡತಿ ತಪ್ಪಿದರೂ ಕೂಡ, ಇವರು ತಪ್ಪಿದ್ದೇ ನಿಜ ಆದರೂ ಕೂಡ ಅಲ್ಲಿ ಮನೆಯಲ್ಲಿ ಹಿರಿಯರಂತ ಇರ್ತಾರೆ, ಅವ್ರ ಮಾರ್ಗದರ್ಶನ ತಗೋಬೇಕು. ಅವ್ರ ಮಾರ್ಗದರ್ಶನ ತೊಗೊಂಡು ಅವ್ರು ಹೋಗಿದ್ದೇ ಗ್ಯಾರಂಟಿ ಅಂತ ತಿಳ್ಕೊಂಡ್ರೆ ಅವ್ರ ಜೀವನದಲ್ಲಿ ಯಾವುದೂ ಸಮಸ್ಯೆಗಳು ಬರಲಿಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನೂ ನೀವು ಇದರ ಬಗ್ಗೆ ನಿಮಗೆ ಏನಾದರೂ ಒಂದು ವಿಷಯಗಳು ನಿಮಗೆ ಕೇಳಬೇಕಂತಕ್ಕಂಥ ಪ್ರಸಂಗ ಇದ್ದರೆ, ಇನ್ನು ಹೆಚ್ಚಿನ ಬಗ್ಗೆ ನಿಮಗೆ ಮಾಹಿತಿ ಬೇಕಂತ ತಿಳ್ಕೊಂಡ್ರೆ ಈ ಕೆಳಗಿನ ವಿಳಾಸಕ್ಕೆ ನೀವು ನನಗೆ ಫೋನ್ ಮಾಡ್ಬೋದು, ಇಲ್ಲ ನೇರವಾಗಿ ಬಂದು ಭೇಟಿಯಾಗ್ಬೋದು. ಗುರುಭ್ಯೋ ನಮಃ.